ನಿಮ್ಮನ್ನು ಬಿಟ್ಟು ಹೋಗಿರುವವರು ಅಥವಾ ಸಂಬಂಧದಲ್ಲೇ ಎಷ್ಟೋ ವರ್ಷದಿಂದ ನಿಷ್ಠೂರ ಆಗಿರುವವರು, ಮನಸ್ತಾಪಗಳಿಂದ ಸಂಬಂಧವೇ ಮುರಿದು ಬೀಳುವ ಹಂತಕ್ಕೆ ಬಂದಿದ್ದಾಗ ಅವರನ್ನು ಮತ್ತೆ ಸ್ನೇಹ, ಪ್ರೀತಿ, ವಿಶ್ವಾಸ ಸಂಪಾದನೆ ಮಾಡಲು ಅಥವಾ ಗಂಡ ಹೆಂಡತಿ ದೂರ ಆಗಿದ್ದರೂ ಕೂಡ ಈ ತಂತ್ರ ಮಾಡುವುದರಿಂದ ಎಲ್ಲ ಸಂಬಂಧಗಳು ಸರಿ ಹೋಗುತ್ತದೆ. ಬಿಟ್ಟು ಹೋಗಿರುವವರು ಕೂಡ ನಿಮ್ಮ ಜೊತೆಗೆ ಬಂದು ಸೇರುತ್ತಾರೆ. ಸಂಬಂಧಿಕರಲ್ಲಿ ಆಗಿರುವ ನಿಷ್ಠೂರಗಳು, ಮನಸ್ತಾಪಗಳು ಎಲ್ಲವೂ ಕಾಲಕ್ರಮೇಣ ಬಿಟ್ಟು ನಿಮ್ಮನ್ನು ಮತ್ತೆ ಪುನಃ ಬಂದು ಮೊದಲಿನಗಿಂತಲೂ ಹೆಚ್ಚಾಗಿ ಪ್ರೀತಿ ವಿಶ್ವಾಸದಿಂದ ಇರುತ್ತಾರೆ. ಆ ತಂತ್ರ ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ನೋಡಿ, ಓಂ ನಮಃ ಶಿವಾಯ ಅಂತ ಕಮೆಂಟ್ ಹಾಕಿ ಮತ್ತು ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಮತ್ತು ಉಚಿತವಾಗಿ ಪರಿಹಾರ ಮಾಡುತ್ತಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ಕಂಡುಕೊಳ್ಳಿ. ಮೊಟ್ಟ ಮೊದಲನೇದಾಗಿ, ಯಾವುದೇ ಒಂದು ಸಂಬಂಧಗಳು ಚೆನ್ನಾಗಿದ್ದಾಗ ಬೇರೆಯವರ ದೃಷ್ಟಿ ಬಿದ್ದು ಆ ಸಂಬಂಧ ಹಾಳು ಆಗುವ ಸಾಧ್ಯತೆ ಇರುತ್ತದೆ. ಇನ್ನು ಕೆಲವು ಬಾರಿ ಸ್ವಾರ್ಥಕ್ಕಾಗಿ ನಿಮ್ಮನ್ನು ಉಪಯೋಗಿಸಿಕೊಂಡು ಸ್ವಾರ್ಥಗಳೆಲ್ಲವೂ ಮುಗಿದ ಮೇಲೆ ಅವರು ನಿಮ್ಮನ್ನು ಬಿಟ್ಟು ಹೋಗುವ ಸಾಧ್ಯತೆ ಕೂಡ ಇರುತ್ತದೆ. ಇನ್ನು ಕೆಲವು ಬಾರಿ ಗಂಡ ಹೆಂಡತಿಯ ಸಂಬಂಧದಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿಪಡಿಸಿಕೊಳ್ಳದೆ ಅದರಿಂದ ಸಣ್ಣ ಜಗಳದಿಂದ ದೊಡ್ಡ ಮಟ್ಟದ ಜಗಳವಾಗಿ ಅದು ಕೂಡ ಗಂಡ ಹೆಂಡತಿ ಬೇರೆಯಾಗುವ ಸಾಧ್ಯತೆ ಬಂದಿದ್ದರೂ ಕೂಡ ಈ ಪರಿಹಾರ ನಿಮಗೆ ಮಾರ್ಗದರ್ಶನ ಮತ್ತು ಮುರಿದು ಬಿದ್ದ ಸಂಬಂಧಗಳು ಸರಿ ಹೋಗಲು ಇದು ಪರಿಣಾಮಕಾರಿ ರೀತಿಯಲ್ಲಿ ತಂತ್ರ ಸಿದ್ಧಿಯಾಗುತ್ತದೆ. ಈ ತಂತ್ರನ ಮಾಡಬೇಕಾದ್ರೆ ಮಂಗಳವಾರ ಮತ್ತು ಶುಕ್ರವಾರ ಎರಡರ ರಾತ್ರಿ ಯಾವತ್ತಾದರೂ ಮಾಡಬಹುದು. 3 ವಾರ ಇದನ್ನು ಸತತವಾಗಿ ಮಾಡಬೇಕು. ಇದಕ್ಕೆ ಬೇಕಾಗಿರುವುದು 8 ಕರ್ಪೂರ, 8 ಲವಂಗ ಮತ್ತು 1 ನಿಂಬೆಹಣ್ಣು ಬೇಕು. ಇದನ್ನು ಮಾಡುವಾಗ ಮನೆ ಶುದ್ಧವಾಗಿರಬೇಕು. ಮಂಗಳವಾರ ಅಥವಾ ಶುಕ್ರವಾರ ಮಾಡ್ತಿದ್ರೆ ರಾತ್ರಿ ಊಟ ಎಲ್ಲ ಆದ ಮೇಲೆ ಎಲ್ಲರೂ ಮಲಗಿದ ಬಳಿಕ ನೀವು ಅಡುಗೆ ಕೋಣೆ ಒಂದು ಲೋಟ, ಒಂದು ಪಾತ್ರೆಯೂ ಬಿಡಬಾರ್ದು. ಎಲ್ಲವೂ ಚೆನ್ನಾಗಿ ತೊಳೆದಿರಬೇಕು. ಗ್ಯಾಸ್ ಗೀಸ್ ಎಲ್ಲ ಆಫ್ ಮಾಡಿರಬೇಕು ಮತ್ತು ಲೈಟನ್ನು ಕೂಡ ಆಫ್ ಮಾಡಿರಬೇಕು. ಒಂದು ಮಣ್ಣಿನ ತಟ್ಟೆಯಲ್ಲಿ 8 ಕರ್ಪೂರ, 8 ಲವಂಗವನ್ನು ಹಚ್ಚಿ ಸುಡಬೇಕು. ಇದು ಸುಡುವಾಗ ನಿಂಬೆಹಣ್ಣನ್ನು 18 ಬಾರಿ ಅದರ ಸುತ್ತ ಪ್ರದಕ್ಷಿಣೆ ಹಾಕುವ ಹಾಗೆ ಮಾಡಬೇಕು. ಆ ಸಮಯದಲ್ಲಿ ಮುರಿದು ಬಿದ್ದ ಸಂಬಂಧಗಳು ಏನೇ ಇದ್ದರೂ ಸರಿ ಹೋಗಬೇಕು. ಗಂಡ ಹೆಂಡತಿ ಬೇರೆಯಾಗಿದ್ದರೆ ಒಂದಾಗಬೇಕು ಮತ್ತು ಎಷ್ಟೋ ದಿನ ಚೆನ್ನಾಗಿದ್ದು ಇವಾಗ ಬೇರೆ ಆಗುತ್ತಿರುವವರನ್ನು ಮತ್ತೆ ನಮ್ಮ ಕೈವಶ ಮಾಡಿಕೊಳ್ಳುವ ಹಾಗೆ, ಮತ್ತೆ ನಮ್ಮ ಮಾತುಗಳನ್ನು ಕೇಳುವ ಹಾಗೆ, ನಮ್ಮ ಜೊತೆಯಲ್ಲೇ ಬಂದು ಇರುವ ಹಾಗೆ ಆಗಬೇಕು ಅಂತ ಸಂಕಲ್ಪ ಮಾಡಿ ಮನೆ ದೇವರನ್ನು ಪ್ರಾರ್ಥನೆ ಮಾಡಿ. ಎಲ್ಲ ಮುಗಿದ ಬಳಿಕ ನೀವು ನಿಂಬೆಹಣ್ಣನ್ನು ಮೂರು ಕೂಡುವ ರಸ್ತೆಯಲ್ಲಿ ನಿಂತು ಅದನ್ನು ಜಜ್ಜಬೇಕು. 3 ವಾರ ಇದೇ ರೀತಿ ಮಾಡಿ ಮುರಿದು ಬಿದ್ದ ಎಂತಹ ಸಂಬಂಧವಿದ್ದರೂ, ಬಿಟ್ಟು ಹೋದ ವ್ಯಕ್ತಿಗಳಿದ್ದರೂ ಮತ್ತೆ ನಿಮ್ಮ ಜೀವನಕ್ಕೆ ಬಂದು ಸೇರುತ್ತಾರೆ. ಇದು ಕರ್ಪೂರಂ ವಶಂ ತಂತ್ರ. ಈ ವಶೀಕರಣ ತಂತ್ರ ಫಲಕಾರಿ ಆಗಬೇಕು ಅನ್ನುವುದಾದರೆ ಮೊದಲು ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಅವರಿಂದ ಮಾರ್ಗದರ್ಶನವನ್ನು ಕೇಳಿ ಉಚಿತವಾಗಿ ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.